US President Donald Trump ಅವರ ರಷ್ಯಾ ವಿರುದ್ಧ ಒಂದ ಬಿಲ್ಲನ್ನು ತೊಗೊಂಬಂದಾರ. ಈ ಬಿಲ್ದಿಂದ ಭಾರತದ ಎಕನಾಮಿಗ, ಭಾರತದ ಸ್ಟಾಕ್ ಮಾರ್ಕೆಟ್ಗೂ ಭಾಳ ನಷ್ಟ ಆಗ್ಬೋದು ನೋಡ್ರಿ. ಅದ ಕಾರಣ ಇವತ್ತಿನ ವಿಡಿಯೋನಾಗ ಅದ ಬಿಲ್ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದರಿಂದ ಭಾರತದ ಎಕನಾಮಿಗ, ಭಾರತದ ಸ್ಟಾಕ್ ಮಾರ್ಕೆಟ್ಗೂ ಯಾವ ಥರ ನಷ್ಟ ಆಗ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕಂದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವರ ರಷ್ಯನ್ ಸ್ಯಾಂಕ್ಷನ್ ಬಿಲ್ ಅಂತ ಒಂದು ಬಿಲ್ಲನ್ನು ತೊಗೊಂಬಂದಾರ. ಈ ಬಿಲ್ಲಿಗೆ ಬರೇ ಪ್ರಸ್ತಾವನೆ ಪಡಿಸಿದಾರ. ಇನ್ನ ವೀಕ್ಷಕರೇ, ಈ ಬಿಲ್ ಪಾಸ್ ಆಗಿಲ್ಲ. ಮುಂದಿನ ವಾರನಾಗದು ಈ ಬಿಲ್ಲನ್ನು US ಸಂಸದ್ನಾಗ ತೊಗೊಂಡೋಗಿ ಪಾಸ್ ಮಾಡ್ಬೇಕಂತ ಡೊನಾಲ್ಡ್ ಟ್ರಂಪ್ ಅವ್ರದ್ದು ವಿಚಾರ ಐತಂತ. ಅದಲ್ಲಿ ಪಾಸ್ ಆಗ್ತೈತೋ ಬಿಡ್ತೈತೋ ಅಂತ ನಾವು ಮುಂದಿನ ವಾರ ನೋಡ್ಬೇಕಾ. ಬಟ್ ಏನ್ರೆ ತಪ್ಪಿ ಬಿಲ್ ಪಾಸ್ ಆತಂತಂದ್ರೆ ಇದು ಭಾರತದ ಸ್ಟಾಕ್ ಮಾರ್ಕೆಟ್ಗೆ, ಭಾರತದ ಎಕನಾಮಿಗೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಎದಕ್ಕೆ ನೆಗೆಟಿವ್ ಪಾಯಿಂಟ್ ಅನ್ನಕ್ಕೆ ಮೇನ್ ರೀಸನ್ ಬಿಲ್ನಾಗನ ಐತಿ. ಆ ಬಿಲ್ ಏನು ಹೇಳ್ತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಆ ಬಿಲ್ನಾಗ ಏನೈತಂತಂದ್ರೆ ಯಾವ್ಯಾವ ದೇಶಗಳು ಅಥವಾ ಯಾವ್ಯಾವ ಕಂಟ್ರಿಗಳ ರಷ್ಯಾ ಜೊತೆ ಬಿಸ್ನೆಸ್ ಮಾಡ್ತಾವ, ವ್ಯವಹಾರ ಮಾಡ್ತಾವ, ಅಂಥ ದೇಶಗಳ ಮ್ಯಾಗ US president ಅವರ ಡೈರೆಕ್ಟ್ 500% tariff ಹಚ್ಬೋದ. ಆದ ಅಧಿಕಾರ ಈ ಬಿಲ್ನಾಗ ಸಿಕ್ಬಿಡ್ತೈತಿ. ಈಗ ಏನೋ ಅಧಿಕಾರ ಇಲ್ದನ ಡೊನಾಲ್ಡ್ ಟ್ರಂಪ್ ಅವ್ರ ಎಲ್ಲ ದೇಶಗಳ ಮ್ಯಾಗ ಯಾವ ಥರ tariff ಹಚ್ಚಾತಾರ ಅಂತ ನೀವು ನೋಡಿರ್ಬೋದು. ಈಗ ತಪ್ಪಿ ಬಿಲ್ ಪಾಸ್ ಆಗಿ ಅಧಿಕಾರ ಸಿಕ್ಕಿತ್ತಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಯಾವ ಥರ tariff ಹಚ್ಚಬಹುದು ಬೇರೆ ಬೇರೆ ದೇಶಗಳ ಮ್ಯಾಗ, ಯಾವ ಥರ ಬೇರೆ ಬೇರೆ ದೇಶಗಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ಬೋದು ಅಂತ ನೀವು ಇದ್ರ ಮುಖಾಂತರನ ತಿಳ್ಕೊಬೋದ. ಅದ ಕಾರಣ ಇದು ಬಿಲ್ ಏನ್ರೆ ಪಾಸ್ ಆದ್ರೆ ಭಾರತದ ಎಕನಾಮಿಗೆ ನಾವು ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದು. ಆಲ್ರೆಡಿ ಭಾರತದ ಮ್ಯಾಗ US 50% tariff ಹಚ್ಚೈತಿ, 25% reciprocal tariff ಅಂತ ಹಚ್ಚೈತಿ, ಮತ್ತೊಂದು 25% tariff ಭಾರತ ರಷ್ಯಾದಿಂದ ಆಯಿಲ್ ತೊಗೊಳತೈತಿ. ಅದ ಕಾರಣ ಅಂತ ಹಚ್ಚಿ ಟೋಟಲ್ 50% tariff ಭಾರತದ ಮ್ಯಾಗ US ಹಚ್ಚೈತಿ. ಅದ 50% ಟೆರಿಫ್ದಿಂದ ಭಾರತದ ಎಕನಾಮಿಗ, ಭಾರತದ ಸ್ಟಾಕ್ ಮಾರ್ಕೆಟಿಗೆ ಯಾವ ಥರ ನೆಗೆಟಿವ್ ಪರಿಣಾಮ ಬೀಳತೈತಂತ ನೀವೆಲ್ಲ ನೋಡಿರಬಹುದು. ಅದ 50 ಇದ್ದಿದ್ದು 500 ಅಂದ್ರೆ ಯಾವ ಥರ ಪರಿಣಾಮ ಬೀಳ್ಬೋದ, ಯಾವ ಥರ ನೆಗೆಟಿವ್ ಪರಿಣಾಮ ಭಾರತದ ಎಕನಾಮಿ ಮ್ಯಾಗ, ಭಾರತದ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಬೀಳ್ಬೋದಂತ ನೀವು ಇದ್ರ ಮುಖಾಂತರನ ತಿಳ್ಕೊಬೋದ. ಅದ ಒಂದು ಕಾರಣದಿಂದ ಇವತ್ತು ಭಾರತದ ಸ್ಟಾಕ್ ಮಾರ್ಕೆಟನ್ನು ಹೆವಿ ಕುಸಿದೈತೆ ಅಂತ ನಾವು ಅನ್ಬೋದ. ನೋಡ್ಬೋದ, ನಿಫ್ಟಿ ಇವತ್ತು 1%ಗಿಂತ ಹೆಚ್ಚು ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ, ಅರ್ಧ ಪರ್ಸೆಂಟೇಜ್ಗಿಂತ ಹೆಚ್ಚು ಬಿದ್ದೈತಿ. ಸೆನ್ಸೆಕ್ಸ್ ನೋಡ್ಬೋದ, 0.92% ಅಥವಾ 1% ಸಮೀಪ ಸಮೀಪ ಬಿದ್ದೈತೆ ಅಂತ ನಾವು ಅನ್ಬೋದ. 2026 ಸ್ಟಾರ್ಟ್ ಆಗಿ ಈ ಥರ ಒಂದ ದಿನ ಈ ಥರ ಹೆವಿ ಬೀಳೋದು ಇದು ಒಂದೇ ದಿನ ಅಂತ ನಾವು ಅನ್ಬೋದು ನೋಡ್ರಿ. ಅದೇ ಥರ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗಳದನ್ನು ಪರಿಸ್ಥಿತಿ ಐತಿ ಇವತ್ತು ನೋಡ್ಬೋದ. ಮಿಡ್ ಕ್ಯಾಪ್ 150 ಇಂಡೆಕ್ಸ್ ಇವತ್ತು 1.88% ಬಿದ್ದೈತಿ. ಸ್ಮಾಲ್ ಕ್ಯಾಪ್ 250 ಇಂಡೆಕ್ಸನ್ನು 1.94% ಅಥವಾ 2% ಸಮೀಪ ಸಮೀಪ ಸ್ಮಾಲ್ ಕ್ಯಾಪ್ 250 ಇಂಡೆಕ್ಸನ್ನು ಬಿದ್ದೈತಂತ ನಾವು ಅನ್ಬೋದ.
ನಿಫ್ಟಿದ್ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರನು ನೋಡ್ಬೋದ. ಏನು 50 ಸ್ಟಾಕ್ಗಳು ಇದಾವೆ ನಿಫ್ಟಿದ, ಅದ್ರಾಗ 45 ಸ್ಟಾಕ್ಗಳು ಬೀಳತ್ತಾವ್ರಿ. ಒಂದು ಸ್ಟಾಕ್ ಏರಿಲ್ಲನು ಬಿದ್ದಿಲ್ಲನು ಎಲ್ಲಿ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು 4 ಸ್ಟಾಕ್ಗಳು ಅಷ್ಟೇ ಪಾಸಿಟಿವ್ ಇದ್ದು. ಪಾಸಿಟಿವ್ನ್ಯಾಗನು ನೋಡ್ಬೋದ, ಒಂದನೇದ ಇಟರ್ನಲ್ ಝೊಮ್ಯಾಟೊ ಸ್ಟಾಕ್ 0.78% ಏರೈತಿ. SBI life 0.53% ಏರೈತಿ. ICICI bank 0.50% ಏರೈತಿ. ಬಜಾಜ್ finance 1.30% ಏರೈತಿ. ಈ 4 ಸ್ಟಾಕ್ಗಳು ಬಿಟ್ರೆ ಉಳಿದಿದ್ದು ಎಲ್ಲ ಸ್ಟಾಕ್ಗಳು ಇವತ್ತು ನೆಗೆಟಿವ್ನಾಗನ ಕ್ಲೋಸಿಂಗ್ ಕೊಟ್ಟಾವ. ಏನು ಭಾರತದ ಎಲ್ಲಕ್ಕಿಂತ ದೊಡ್ಡ ಸ್ಟಾಕ್ ಐತಿ ಮಾರ್ಕೆಟ್ ಕ್ಯಾಪ್ ಪ್ರಕಾರ ರಿಲಯನ್ಸ್ ಇಂಡಸ್ಟ್ರೀಸ್, ಆ ಕಂಪ್ನಿನೂ ಇವತ್ತು 2.23% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನಾಗ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ ನೋಡ್ಬೋದ, 14 ಸ್ಟಾಕ್ಗಳ್ನಾಗ 2 ಸ್ಟಾಕ್ಗಳು ಏರಾತಿದ್ದು ಮತ್ತು ಉಳಿದಿದ್ದು 12 ಸ್ಟಾಕ್ಗಳು ಇವತ್ತು ಬೀಳತಿದ್ದು. ಎರಡು ಏರೋ ಸ್ಟಾಕ್ಗಳ್ನಾಗ IDFC first bank 1.75% ಏರೈತಿ ಮತ್ತು ICICI bank 0.50% ಏರೈತಿ. ಉಳಿದಿದ್ದೆಲ್ಲ ಹೆವಿ ಬೀಳತಿದ್ದು. ಅದ್ರಾಗ HDFC bank ನೋಡ್ಬೋದು, 0.11% ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದು. ಟಾಪ್ ಸೆಕ್ಟರ್ಗಳು ನೋಡ್ರಿ, ಇವತ್ತು ಎಲ್ಲಕ್ಕಿಂತ ಹೆಚ್ಚು ಮೆಟಲ್ ಬಿದ್ದೈತ್ರಿ, 3.4% ಮೆಟಲ್ ಬಿದ್ದೈತಿ ಇವತ್ತು. ಮತ್ತು ನಿಫ್ಟಿ ಎನರ್ಜಿ ಇಂಡೆಕ್ಸ್ ಇವತ್ತು 2.9% ಬಿದ್ದೈತಿ. ನಿಫ್ಟಿ ITನೂ 2% ಸುಮಾರು ಬಿದ್ದೈತಿ. ಮತ್ತು ಆಟೋ ಸೆಕ್ಟರ್ ನಿಫ್ಟಿ ಆಟೋನು 1% ಸುಮಾರು ನಿಫ್ಟಿ ಆಟೋನು ಬಿದ್ದೈತೆ ಅಂತ ನಾವು ಅನ್ಬೋದ. ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವರ ಆಲ್ರೆಡಿ ಭಾಳ ಪಂಪ್ ಆಗ್ಯಾರ ಅಥವಾ ಅವರನ್ನ ಸರ್ವಶ್ರೇಷ್ಠ ವ್ಯಕ್ತಿ ಅಂತ ತಿಳ್ಕೊಂಬಿಟ್ಟಾರ. ಎದಕ್ಕನ್ನಾಕ ಮೇನ್ ರೀಸನ್ ಏನಂತಂದ್ರೆ, ಏನು 4-5 ದಿನ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರ ಏನು ವೆನೆಜುಲಾ ಮ್ಯಾಗ, ಸೌತ್ ಅಮೇರಿಕಾದೇನು ವೆನೆಜುಲಾ ಕಂಟ್ರಿ ಇತ್ತ, ಆ ಕಂಟ್ರಿ ಮ್ಯಾಗ ದಾಳಿ ಮಾಡಿ ಅಲ್ಲಿ ಪ್ರೆಸಿಡೆಂಟಿಗೆ ತೊಗೊಂಬಂದ್ರ. ಆದ್ರೂ ಜಗತ್ತದ್ದು ಯಾವ ದೊಡ್ಡ ದೊಡ್ಡ ದೇಶಗಳ ಏನೂ ಪ್ರತಿ ಉತ್ತರ US ಕೊಡಲಿಲ್ಲ. ಅದ ಕಾರಣ ಈಗ ಅವ್ರಿಗನ ಅವರ ಸರ್ವಶ್ರೇಷ್ಠ ತಿಳ್ಕೊಂಬಿಟ್ಟಾರ. ಆ ಒಂದು ಕಾರಣದಿಂದನೇ ಈ ಥರ ಎಲ್ಲ ಕಾನೂನುಗಳನ್ನು ತೊಗೊಂಬಂದ ಜಗತ್ತದ ಎಲ್ಲ ದೇಶಗಳಿಗೆ ಅಂಜಿಸೋ ಪ್ರಯತ್ನ ಡೊನಾಲ್ಡ್ ಟ್ರಂಪ್ ಅವ್ರು ಮಾಡತ್ತಾರಂತ ನಾವು ಅನ್ಬೋದ. ಬಟ್ ಈಗ ಭಾರತ ಅಂತ ದೇಶ ಏನೀಗ ಬೆಳೆಯೋ ಫೇಸ್ನಾಗ ಇದ್ದು, ಭಾರತ ಬೆಳೆಯೋ ಫೇಸ್ನಾಗ USಗೆ ಅದು ನಾವು ಏನೂ ಉತ್ತರವನ್ನು ಕೊಡೋಕೆ ಸಾಧ್ಯ ಆಗಂಗಿಲ್ಲ. ಅದ ಕಾರಣ ಈಗ ಭಾರತದ ಗೋರ್ಮೆಂಟ್ ಕಡೆ ಎಕ್ಸ್ಪರ್ಟ್ಗಳು ಏನು ಅನ್ನತ್ತಾರಂತಂದ್ರೆ, ಈಗ ಒಂದು ಹಾದಿ ಐತಿ, ಅದೇನಂತಂದ್ರೆ ರಷ್ಯಾ ಕೂಡ ಬಿಸ್ನೆಸ್ಸನ್ನು ಬಿಟ್ಟು US ಕೂಡ tariff ಡೀಲ್ ಮಾಡ್ಬೇಕಾ ಅಥವಾ ಟ್ರೇಡ್ ಡೀಲ್ ಮಾಡ್ಬೇಕಾ. ಅದ ಕಾರಣ ವೀಕ್ಷಕರೇ ನೋಡ್ಬೇಕು, ನಮ್ಮ ಗೋರ್ಮೆಂಟನ್ನು ಇದೇನು ಬಿಲ್ ತರತೈತಿ ಅಥವಾ ಏನು ಡೊನಾಲ್ಡ್ ಟ್ರಂಪ್ ಅವರ ಭಾರತದ ವಿರುದ್ಧ ಎಲ್ಲ ಮಾತಾಡತ್ತಾರ, ನೋಡಿರ್ಬೋದು 4-5 ದಿನ ಮಾತಾಡತ್ತಾರ, ಅದ್ರ ವಿರುದ್ಧ ಯಾವ ಥರ ಹ್ಯಾಂಡಲ್ ಮಾಡ್ತಾರ, ಯಾವ ಥರ ಭಾರತದ ಈ ಬಿಲ್ಲದ ವಿರುದ್ಧ ರಣನೀತಿ ಇರ್ತೈತಂತನೂ ನಾವು ನೋಡ್ಬೇಕು. ಓವರ್ ಆಲ್ ವೀಕ್ಷಕರು, ಇದು ಒಂದು ಶಾರ್ಟ್ ಟರ್ಮ್ನಾಗ ಭಾಳ ಕೆಟ್ಟ ನ್ಯೂಸ್ ಅಂತ ನಾವು ಅನ್ಬೋದ. ತಪ್ಪೇನ್ರೆ ಬಿಲ್ ಪಾಸ್ ಆದ್ರೆ ಭಾಳ ಕೆಟ್ಟ ನ್ಯೂಸ್ ಆಗ್ತೈತಿ. ಅದ ಕಾರಣ ಈಗ ನಾವು ಹೂಡಿಕೆದಾರರಾಗಿ ನಾವು ಬರೀ ಲಾಂಗ್ ಟರ್ಮ್ದನ್ನ ವಿಚಾರ ಮಾಡ್ಬೇಕಾ. ಶಾರ್ಟ್ ಟರ್ಮ್ ಆದ್ರೆ ಮಾರ್ಕೆಟ್ ಏರ್ತೈತೋ ಬೀಳ್ತೈತೋ ಏನೋ ಪ್ರಿಡಿಕ್ಟ್ ಮಾಡೋದು ಭಾಳ ಕಠಿಣ.
ಆ ಥರ ಮೇನ್ ರೇ ನೀವು ಟ್ರೇಡಿಂಗ್ ಮಾಡ್ತಿದ್ರೆ ಸ್ಟಾಪ್ ಲಾಸ್ ಹಚ್ ಮಾಡಿರಿ. ಓವರ್ ನೈಟ್ ಪೊಸಿಷನ್ಗಳನ್ನು ಎಷ್ಟಾಗ್ತೈತೆ ಅಷ್ಟು ಕಡಿಮೆ ಹೋಲ್ಡ್ ಮಾಡಿರಿ ಅಥವಾ ಹೋಲ್ಡ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ಥರ ಎಲ್ಲ ನ್ಯೂಸ್ಗಳು ಬರತ್ತವ. ನೀವೊಬ್ರು ಲಾಂಗ್ ಟರ್ಮ್ ಹೂಡಿಕೆದಾರರಿದ್ರೆ ಚಲೋ ಕಂಪ್ನಿಗಳು ಇಂಥದ್ರನ್ನಾಗ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋದನ್ನು ಒಳ್ಳೇದಂತನೂ ನನಗೆ ಅನಿಸ್ತೈತಿ. ಓವರ್ ಆಲ್ ವೀಕ್ಷಕರೇ, ಇದೇ ಇತ್ತ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಈ ಬಿಲ್ ಬಗ್ಗೆ ಗುರ್ತ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.